ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. Hello friends, welcome to my channel. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಈ ಯಾಕೋ ಏನೋ ಏನು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್, ಏನು ಅಂತ ಹೇಳಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಆದ್ರೂ ನನ್ನ ಮನಸ್ಸಿನ ನೋವನ್ನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಪ್ಲೀಸ್ ಈ ಈ ಪ್ರಾಬ್ಲಮ್ ಬಗ್ಗೆ ನಿಮಗೇನಾದ್ರೂ ಸೊಲ್ಯೂಷನ್ ಗೊತ್ತಿದ್ದರೆ ಅದನ್ನು ನೀವು ನನ್ನ ಜೊತೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಏನಪ್ಪ ಅಂತ ಅಂದರೆ ನನಗೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ, ಮತ್ತೆ ಕಮ್ಮಿ ಆಗಿಬಿಟ್ಟಿರ್ತದೆ, ಮತ್ತೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿರುತ್ತೆ, ಎಷ್ಟಿರುತ್ತೆ ಅಂತ ನೋಡಿರ್ತೀನಿ ನಾನು, ಮತ್ತೆ ಅದಾಗಲೇ ಎರಡು ಮೂರು ನಂಬರ್ ಕಮ್ಮಿ ಆಗಿಬಿಟ್ಟಿರುತ್ತೆ. ಅದ್ಯಾಕೆ ಅದ್ಯಾಕೆ ಆ ಥರ ಆಗುತ್ತೆ? ಅಥವಾ ನಮ್ಮ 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 ನಂಬರು ಅಥವಾ ನಮ್ಮ ಸಿಮ್ಮು ಅಥವಾ ನನ್ನ ಯೂಟ್ಯೂಬಿಂದ ಯಾರಾದರೂ ಆ ಥರ ಕಡಿಮೆ ಮಾಡ್ಬೋದಾ, ಮಾಡುವಂಥ ಚಾನ್ಸಸ್ ಆಯಿತಾ? ಅಥವಾ ನನಗೆ ಆಗುವಂಥ ಸಬ್ಸ್ಕ್ರೈಬರ್ಸ್ನ ಅವ್ರ ಕಡೆ ಹಾಕೊಳ್ಳುವಂತಹ ಚಾನ್ಸಸ್ ಆಯಿತಾ? ಅಂದರೆ ನನ್ನ ನಂಬರು ಅಥವಾ ನನ್ನ ನಂಬರ್ ಸಿಮ್ಮು ಇದೆಲ್ಲ ಗೊತ್ತಾಗಿರೋರು ಆ ಥರ ಮಾಡುವಂತಹ ಚಾನ್ಸಸ್ ಆಯಿತಾ ಫ್ರೆಂಡ್ಸ್? ಅದನ್ನು ನೀವು ನನ್ನ ಜೊತೆ ಹೇಳಿ. ನನಗೆ ಅದು ಸ್ವಲ್ಪ ಸ್ವಲ್ಪ ಜಾಸ್ತಿ ಅಂದರೆ ನಾವು ಎಷ್ಟು ಎಷ್ಟು ಇದರಿಂದ ಕಷ್ಟದಿಂದ ನಾನು ಇದು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನನಗೆ ಒಂದೊಂದು ಸಬ್ಸ್ಕ್ರೈಬರ್ಸು ಎಷ್ಟೊಂದು ಮುಖ್ಯ ಗೊತ್ತಾ ಫ್ರೆಂಡ್ಸ್. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಎಷ್ಟು ವರ್ಷ ಆಯಿತು, ಎರಡು ವರ್ಷದ ಮೇಲಾಯಿತು ಫ್ರೆಂಡ್ಸ್. ಆದರೂ ನನಗೆ ಒಂದು ಸಾವಿರ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗೇ ಇಲ್ಲ. ನಾನು ಎಷ್ಟು ಸಫರ್ ಮಾಡ್ತಾಯಿದ್ದೀನಿ ಅಂತಂದರೆ ಅದನ್ನೆಲ್ಲ ನಾನು ನಂಬಿರುವಂತಹ ರಾಯರೇ ನನಗೆ ನೋಡ್ಕೋಬೇಕು. ನಾನು Gwoddagerechamudeshwari ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿಗೆ ಹೋಗಿದ್ದು ಬಂದ ಮೇಲಂತೂ ನನಗೆ ಇನ್ನೂರೈವತ್ತು ಇನ್ನೂರ ಎಪ್ಪತ್ತು ಜನ ಸಬ್ಸ್ಕ್ರೈಬರ್ಸ್ ನನಗೆ ಇಂಕ್ರೇಜ್ ಆಗಿದ್ದಾರೆ. ಜಾಸ್ತಿ ಆಗುವಂಥ ಅಂತಲೇ ನಾನು ಬೇಡ್ಕೊಂಡ್ಬಂದಿರೋದು ಆಗಿದ್ದಾರೆ. ಆದರೆ ಇತ್ತೀಚೆಗಂತೂ ಏಳ್ನೂರು ಚಿಲ್ಲರೆ ಇತ್ತು, ಅಂದರೆ ಏಳ್ನೂರ ನಲ್ವತ್ತೈದು ಇತ್ತು. ಆಮೇಲೆ ಇದು ಸಡನ್ನಾಗಿ ಏಳ್ನೂರ ನಲ್ವತ್ನಾಲ್ಕು ಆಯಿತು, ಮತ್ತೆ ಏಳ್ನೂರ ನಲ್ವತ್ತ್ಮೂರು ಆದರು, ಮತ್ತೆ ಏಳ್ನೂರ ನಲ್ವತ್ನಾಲ್ಕು ಆಗಿತ್ತು ನಿನ್ನೆ ಎಲ್ಲ. ಇವತ್ತು ನೋಡಿದ್ರೆ ಮತ್ತೆ ಏಳ್ನೂರ ನಲ್ವತ್ತ್ಮೂರು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇದು ಯಾವ ಥರ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಒಂದು ಸಲ ಸಬ್ಸ್ಕ್ರೈಬರ್ಸ್ ಆದರೆ ಮತ್ತೆ ಅದು ಯಾಕೆ ಕಮ್ಮಿ ಆಗ್ತಾರೆ, ಅದ್ಯಾಕೆ ಅದು ಯಾವ ಥರದಲ್ಲಿ ಅವರು ಕಮ್ಮಿ ಆಗ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಈ ಈ ಸಮಸ್ಯೆ ಬಗ್ಗೆ ನಿಮಗೇನಾದ್ರೂ ಗೊತ್ತಿದ್ದರೆ ಅದನ್ನು ನೀವು ಕಮೆಂಟ್ ಮೂಲಕ ನನಗೆ ಅದನ್ನು ಹೇಳಿ ಫ್ರೆಂಡ್ಸ್. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ಇದನ್ನು ನನ್ನ ಏನಂತಾರೆ ನನ್ನ ಫ್ರೆಂಡ್ಸ್ ಆದ ನಿಮಗೆ ಮತ್ತು ನನ್ನ ನನ್ನ ರಾಯರಿಗೆ ನಾನು ಹೇಳ್ಕೋತಾ ಇದ್ದೀನಿ, ನೀವು ಮತ್ತು ರಾಯರೇ ನನಗೆ ದಾರಿ ತೋರಿಸ್ಬೇಕು friends. Thank you, thank you so much. Thank for watching friends.